ಊರಿಗೆ ಹೋಗ್ತಾ ಇದೀಯಾ? ಓಕೆ.
ನಾನು ಯಶವಂತಪುರ ಹೋಗ್ತಾ ಇದ್ದೀವಿ.
ಯಶವಂತಪುರಕ್ಕೆ ಹೋಗ್ತಾ ಇದೀಯಾ?
ಯಶವಂತಪುರ ಹೋಗ್ತಾ ಇದೀವಿ. ಅಲ್ಲಿ ಹಾಲಪ್ಪ ಅಮ್ಮಯ್ಯ ಇರ್ತಾರೆ, ಅಲ್ಲಿ ಅಂಗಡಿ ಇರುತ್ತೆ, ಹಾಲಪ್ಪ ಕೊಡ್ಸತ್ತೆ ಏನನ್ನು.
Okay.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನನ್ನ ಮಕ್ಕಳೇ ಹೇಳಿದರು ಯಶವಂತಪುರಕ್ಕೆ ಹೋಗ್ತಾ ಇದ್ದೀವಿ ಅಂತ. ಸೊ ರೈಲ್ವೆ ಸ್ಟೇಷನಲ್ಲಿ ಟ್ರೈನ್ಗೆ ವೆಯ್ಟ್ ಮಾಡ್ತಾ ಇದ್ವಿ. ನಾನು ಯಾವಾಗಲೂ ಅಷ್ಟೇ ಒಂದು 15-20 ಮಿನಿಟ್ಸ್ ಮುಂಚೆನೇ ರೈಲ್ವೆ ಸ್ಟೇಷನಲ್ಲಿ ಇರ್ತೀನಿ. ಯಾಕೆಂದರೆ ಲಾಸ್ಟ್ ಮಿನಿಟಲ್ಲಿ ಟ್ರೈನ್ ಬರೋ ಹೊತ್ತಲ್ಲಿ ಹೋಗೋದು, ಓಡೋಗೋದು ಅದೆಲ್ಲ ಮಾಡಬಾರ್ದು, ತುಂಬಾ ಡೇಂಜರ್ ಅದು. ನಮ್ಮ ಡ್ಯಾಡಿ ಯಾವಾಗಲೂ ಹೇಳ್ತಾನೆ ಇರ್ತಾರೆ. ಸೊ ಫಾರ್ the first time ನಾನು ಇಬ್ಬರು ಮಕ್ಕಳನ್ನ ಒಬ್ಬಳೇ ಕರ್ಕೊಂಡು ಊರಿಗೆ ಹೋಗ್ತಾ ಇರೋದು ಅತ್ತೆ ಮನೆಗೆ. ಹಸ್ಬೆಂಡು ಯೂಶ್ವಲಿ ಯಾವಾಗಲೂ ನನ್ನ ಜೊತೆನೇ ಬರ್ತಾರೆ. ಬಟ್ ಈ ಸತಿ ಅವರು ಮತ್ತು ನಮ್ಮ ಅತ್ತೆ ಇಬ್ಬರು ಊರಿಗೆ ಹೋದರು. ಮಕ್ಕಳು ಸ್ಕೂಲ್ ಇರೋದ್ರಿಂದ ನಾನು ನೆಕ್ಸ್ಟ್ ಡೇ ಬರ್ತೀನಿ ಅಂತ ಅವ್ರಿಗೆ ಹೇಳಿದ್ದೆ. ಅವರು ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಗುರುಪೂರ್ಣಿಮೆ ಆಗಿತ್ತು. ಸೊ ಅರಸೀಕೆರೆಯಲ್ಲಿ ಜೇನುಕಲ್ ಸಿದ್ದೇಶ್ವರ ಬೆಟ್ಟ ಇದೆ, ಅದಕ್ಕೆ ಹೋದ್ರು ಅವರು.
ಸಿಕ್ತಾ? ತಿನ್ರಿ.
ತಿನ್ನೋದಲ್ಲ.
ತೋರ್ಸು ಏನಿದೆ ಅದ್ರಲ್ಲಿ? ಚಾಕ್ಲೇಟ್ ಇದೆಯಾ? ತಿನ್ರಿ.
ಸರಿ ಸರಿ ಸರಿ, ಎಂತದ? ಇಲ್ಲಿ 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 ಉಂಗುರ ಬಂದಿತ್ತು ಸ್ವಲ್ಪ. ಉಂಗುರ ಉಂಗುರ ನಿಂದ್ರೆ ಇಲ್ಲ ಮಗ, ನಿಂದ್ರೆ.
ಉಂಗುರ ಇದೆಯಾ? ನಿಂದ್ರಕ್ಕೇನೈತೆ?
ನಿಂದ್ರಾಗ ಏನೈತಿ ಮಗ? ಅಲ್ಲಿ ಅಲ್ಲಿ.
ಉಂಗುರ ಇದೆಯಾ? Very good.
ಎಲ್ಲಿಗೆ ಯಾಕೆ ಇಲ್ಲಿ ಬೆಳ್ಳಿಗೆ
ಹೋದ ಸತಿನೂ ಸಿಕ್ಕಿತ್ತೆ.
ಇದೇನು? ಓ, ಇದು ಚಾಕ್ಲೇಟ್.
ಪಕ್ಕದ ಬಿಡ್ಬೇಡ.
ಮೂವ್ ಮಾಡು, ಮೂವ್ ಮಾಡು ಹಂಗೆ. ಇವತ್ತೇನೋ ಭಾರಿ ಖುಷಿ ಆಗ್ಬಿಟ್ಟಿದ್ದಾರೆ.
ಸೊ ನನ್ನ ಹಸ್ಬೆಂಡ್ಗೆ, ನಮ್ಮ ಮನೆಯಲ್ಲಿ ಎಲ್ಲರಿಗೂ ಭಯ, ಒಬ್ಬಳೇ ಇಬ್ಬರು ಮಕ್ಕಳನ್ನ ಹೆಂಗೆ ಕರ್ಕೊಂಡು ಹೋಗ್ತೀಯ, ಯಾಕಂದರೆ ಅವ್ರು ಸ್ವಲ್ಪ ತೀಟೆ ತುಂಬಾ, ಹೆದರಿಸ್ಕೊಂಡು ಕೂರಿಸ್ಕೊಂಡು ಕರ್ಕೊಂಡು ಹೋದೆ. ಟ್ರೈನ್ ಹತ್ರ ನನ್ನ ಹಸ್ಬೆಂಡ್ ಬಂದು ಅವ್ರನ್ನ ಇಳಿಸ್ಕೊಂಡ್ರು. ಸೊ ಊರಿಗೆ ಹೋಗಿದ್ದೆ ತಡ ತಾತ ಅಜ್ಜಿ ಜೊತೆ ಆಟ ಆಡಿಕೊಂಡು ಮತ್ತು ಚಿಪ್ಸು, ಜ್ಯೂಸು ಅದನ್ನೆಲ್ಲ ತಾತನ ಹತ್ರ ತರಿಸ್ಕೊಂಡ್ರು. ಸೊ ಅದ್ರದ್ದು ನೆಕ್ಸ್ಟ್ ಡೇ ಮಾರ್ನಿಂಗು ಬೆಳಗ್ಗೆ ಮಳೆ ಹಂಗೆ ಜಿಟಿ ಜಿಟಿ ಅಂತ ಬರ್ತಾ ಇತ್ತು.
ಮತ್ತು ನಮ್ಮ ಡೈಲಿ ರೊಟೀನ್ ಸ್ಟಾರ್ಟ್ ಆಯಿತು. ಮಕ್ಕಳಿಗೆ ರಾಗಿ ಸರಿ ಎಲ್ಲ ತಿನ್ನಿಸ್ಬೇಕಿತ್ತು. ಸೊ ಅವರು ಎದ್ದರು, ಎದ್ದಿದ ತಕ್ಷಣ ಫ್ರೆಶ್ ಅಪ್ ಮಾಡಿ ಆಟ ಆಡ್ತಾಯಿದ್ರು. ಅವ್ರು ಊರಿಗೆ ಹೋದರೆ ಫುಲ್ ಖುಷಿಯಾಗಿ ಆಟ ಆಡ್ತಾ ಇರ್ತಾರೆ. ಆ ಕಡೆ ಈ ಕಡೆ ಎಲ್ಲ ಹಸು ಮತ್ತು ನಾಯಿ ಎಲ್ಲ ಇರುತ್ತೆ, ಫುಲ್ ಖುಷಿಯಿಂದ ಇರ್ತಾರೆ ಅವರು. ಸೊ ನಾನು ಅವ್ರಿಗೆ ರಾಗಿ ಸರಿನ ಮಾಡಿ ತಿನ್ನಿಸ್ತಾ ಇದ್ದೆ. ಅತ್ತೆ ಆಚೆ ಕಡೆ ಕೆಲಸ ಎಲ್ಲ ಮಾಡ್ತಾಯಿದ್ರು. ನನ್ನ ಮಕ್ಕಳು ಊರಿಗೆ ಹೋದರೆ ತುಂಬಾ ಹಠ ಮಾಡ್ತಾರೆ. ನನ್ನ ಹತ್ರ ತಿನ್ನಿಸ್ಕೊಳ್ಳೋದಿಲ್ಲ, ಸ್ನಾನ ಮಾಡಿಸ್ಕೊಳ್ಳೋದಿಲ್ಲ, ಎಲ್ಲ ಅಜ್ಜಿನೇ ಮಾಡಬೇಕು ಅಂತ ಹಠ ಮಾಡ್ತಾನೆ ಇರ್ತಾರೆ. ಬಟ್ ನಮ್ಮ ಅತ್ತೆ ಸ್ವಲ್ಪ ಬ್ಯುಸಿಯಾಗಿದ್ದರು ಬೆಳಗ್ಗೆ, ಏಕೆಂದರೆ ಶನಿವಾರ ವಾರ ಬೇರೆ ಮಾಡ್ತಾರೆ, ಮಾವ ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಬೇಕಿತ್ತು. ಸೊ ಅದಕ್ಕೆ ಅವರು ಆಚೆ ಕಡೆ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಎಲ್ಲ ಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಮತ್ತು ಕಸ ಗುಡಿಸಿ ನೆಲ ಎಲ್ಲ ಒರೆಸ್ಬೇಕಿತ್ತು. ಯಾಕೆಂದರೆ ಊರ ಕಡೆ ಯಾರೂ ಕೆಲಸದವರೆಲ್ಲ ಬರೋದಿಲ್ಲ, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕಿತ್ತು. ಸೊ ನಾನು ಅವ್ರ ಜೊತೆ ಸ್ವಲ್ಪ ಕೆಲಸನ ಮಾಡಿಕೊಟ್ಟೆ. ಆಮೇಲೆ ಮಕ್ಕಳಿಗೆ ಅರ್ಥ ಮಾಡಿಸಿ ನಾನೇ ರಾಗಿ ಸರಿನ ತಿನ್ನಿಸ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮತ್ತೆ ಎಲ್ಲ ಕೆಲಸ ಎಲ್ಲ ಮುಗಿಸಾದ್ಮೇಲೆ ಅಡುಗೆ ಕೆಲಸಕ್ಕೆ ಹೆಚ್ಚೋದು ತುರಿಯೋದು ಎಲ್ಲ ಮಾಡ್ತಾಯಿದ್ರು. ಸೊ ಮಕ್ಳಿಗೆ ತಿನ್ಸಾದ್ಮೇಲೆ ನಾನು ಸತ ನಮ್ಮ ಅತ್ತೆಗೆ ಹೆಲ್ಪ್ ಮಾಡ್ತಾಯಿದ್ದೆ, ಹೆಚ್ಚಿಕೊಡ್ತಾಯಿದ್ದೆ ಮೂಲಂಗಿ ಸಾಂಬಾರಿಗೆ ಅಂತ. ಸೊ ನಾನು ಅವ್ರ ಜೊತೆ ಕೆಲಸ ಮಾಡಿದರೆ ಬೇಗನೆ ಕೆಲಸ ಎಲ್ಲ ಆಗಿಬಿಡುತ್ತೆ ಅಂತ ಹಾಗೆ ಇಬ್ಬರೂ ಮಾತಾಡಿಕೊಂಡು ಕೆಲಸನ ಮಾಡ್ತಾಯಿದ್ವಿ. ನಾನು ಯಾವಾಗಲೂ ವ್ಲಾಗ್ಸಲ್ಲಿ ಹೇಳ್ತಾನೆ ಇರ್ತೀನಿ, ನಾನು ನಮ್ಮತ್ತೆ ಅಡುಗೆ ಏನಾದ್ರು ಮಾಡಬೇಕಂದ್ರೆ ಮಾತಾಡಿಕೊಂಡೆ ಮಾಡೋದು. ಸೊ ಚಪಾತಿನ ಮಾಡೋಕ್ಕೆ ಬ್ರೇಕ್ಫಾಸ್ಟ್ಗೆ ಅಂತ ನಮ್ಮತ್ತೆ ಎಲ್ಲ ಲಟ್ಟಿಸ್ತಾಯಿದ್ರು, ನಾನು ಎಲ್ಲ ಬೇಯಿಸ್ತಾ ಇದ್ದೆ. ನನಗೆ ರೌಂಡಾಗಿ ಲಟ್ಸೋಕ್ಕೆಲ್ಲ ಬರೋದಿಲ್ಲ. ಸೊ ನಮ್ಮ ಅತ್ತೆನೇ ಪಾಪ ಮಾಡ್ತಾಯಿದ್ರು, ನಾನು ಎಲ್ಲ ಬೇಯಿಸ್ತಾ ಇದ್ದೆ. ಸೊ ಬೇಗ ಚಪಾತಿನ ಮಾಡಿಬಿಡ್ಬೋದು. ಸೊ ಒಬ್ಬರೇ ಬೇಯಿಸೋದು ಒಬ್ಬರೇ ಲಟ್ಸೋದು ಟೈಮ್ ಆಗಿ ಹೋಗ್ಬಿಡುತ್ತೆ ಅಂತ. ಸೊ ನಾನು ಯಾವಾಗ್ಲೂ ಹೀಗೇನೆ ಮಾಡೋದು. ಅತ್ತೆ ಏನೇ ಮಾಡ್ತಾಯಿದ್ರು ನಾನು ಅವ್ರ ಜೊತೆ ಹೆಲ್ಪ್ ಮಾಡೋಕ್ಕೆ ಹೋಗ್ತೀನಿ. ಊರಲ್ಲೇ ಆಗಿರ್ಬೋದು ಇಲ್ಲ ಬೆಂಗಳೂರಲ್ಲೇ ಆದರೂ ಆಗಿರ್ಬೋದು. ಮತ್ತು ಫ್ರೆಶ್ ಅಪ್ ಎಲ್ಲ ಆಗಿ ಸಾಯಂಕಾಲ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಅರಸೀಕೆರೆಯಲ್ಲಿ ಮಾಲೇಕಲ್ ತಿರುಪತಿ ದೇವಸ್ಥಾನಕ್ಕೆ. ಏಕೆಂದರೆ ಲಾಸ್ಟ್ ವೀಕ್ ಅಂದರೆ ಏಕಾದಶಿ ಹಬ್ಬ ಕೂಡ ಆಗಿತ್ತು. ಸೊ ನಾವು ಹೋಗಿತ್ತಿಲ್ಲ, ಅದಕ್ಕೆ ಹೆಂಗಿರು ಈ ವೀಕ್ ಹೋಗಿದ್ವಲ್ಲ ಅಂತ ದೇವಸ್ಥಾನಕ್ಕೆ ಹೋದ್ವಿ.
ಹೇ ರ ರ
ರ ರ.
ರ ರ ರ.
ಸೊ ದೇವಸ್ಥಾನದಲ್ಲಿ ಬೋರ್ಡು ಕೂಡ ಹಾಗೆ ಇತ್ತು. ಮತ್ತು ಕೆಲವು ಅಂಗಡಿಗಳು ಸತ ಇತ್ತು. ಮಕ್ಕಳಿಗೆ ಆಟ ಸಾಮಾನಿನ ಅಂಗಡಿ, ಮತ್ತು ಕಡಲೆಪುರಿ, ಮಿಕ್ಸ್ಚರು ಆ ಅಂಗಡಿಗಳು ಸತ ಇತ್ತು. ಮತ್ತು ತುಂಬ ಜನ ಕೂಡ ಇದ್ದರು. ಬೇರೆ ಬೇರೆ ಊರ ಕಡೆಯಿಂದ ಬಂದಿರೋರು ಅಲ್ಲಿ ಇದ್ದರು. ಯಾಕೆಂದರೆ ಏಕಾದಶಿ ಹಬ್ಬದ ಟೈಮಲ್ಲಿ ಬರೋಕ್ಕಾಗದೇ ಇದ್ದವರು ಅವತ್ತು ಸತ ಬಂದಿದ್ದರು. ಸೊ ಬೆಟ್ಟದ ಮೇಲೂ ಕೂಡ ದೇವಸ್ಥಾನ ಇದೆ, ಬಟ್ ಮೆಟ್ಲುಗಳು ತುಂಬಾ ಹೈಟಲ್ಲಿದೆಯಂತೆ. ನಾನಂತೂ ಒಂದು ದಿವಸನೂ ಹತ್ತಿಲ್ಲ. ನಮ್ಮ ಆಂಟಿ ಮಗ ಎಲ್ಲ ವರ್ಷಕ್ಕೆ ಒಂದು ಸತಿ ಹತ್ತೇ ಹತ್ತುತ್ತಾರೆ ಜಾತ್ರೆ ಟೈಮಲ್ಲಿ. ಸೊ ನಾವು ಕೂಡ ದರ್ಶನ ಎಲ್ಲ ಮಾಡಿಕೊಂಡು, ಆಂಟಿ ಮನೆ ಅರಸೀಕೆರೆಯಲ್ಲೇ ಇರೋದು. ಸೊ ಅಲ್ಲಿಗೆ ನನ್ನ ಹಸ್ಬೆಂಡ್ಗೆ ಹೇಳಿದೆ ಡ್ರಾಪ್ ಮಾಡಿ ಅಂತ. ಸೊ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿದ್ವಿ. ಆಮೇಲೆ ಅವ್ರ ಮನೆ ಹತ್ರನೇ ಕೇಕ್ ವರ್ಲ್ಡ್ ಅಂತ ಅಂಗಡಿ ಓಪನ್ ಆಗಿದೆ. ಆಲ್ಮೋಸ್ಟ್ 1 ಇಯರ್ ಆಗಕ್ಕೆ ಬಂತು. ಸೊ ತುಂಬಾ ಚೆನ್ನಾಗಿರುತ್ತೆ ಎಲ್ಲ ಬೇಕ್ರಿ ಐಟಮ್ಸ್ ಎಲ್ಲಾನು. ಮತ್ತು ಚಾಟ್ಸು ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಫ್ರೂಟ್ ಜ್ಯೂಸಸ್ಸು ಅದು ಕೂಡ ಅಲ್ಲೇ ಸಿಗುತ್ತೆ. ಸೊ ಎಲ್ಲ ತಿನ್ಕೊಂಡು ಆಂಟಿ, ಆಂಟಿ ಮಗ, ನಾನು, ಮಕ್ಕಳು ಎಲ್ಲರೂ ಮತ್ತು ಮನೆಗೆ ಬಂದು TV ನೋಡಿಕೊಂಡು ಹಾಗೆ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಮಕ್ಕಳು ಕೂಡ ಆಟ ಆಡ್ತಾಯಿದ್ರು. ಆಮೇಲೆ ನಾನು ಕೂಡ ಹೊರಟೆ, ಟೈಮು ಕೂಡ ಆಗ್ತಾಯಿತ್ತು.
ಹುಷಾರು ಚಿನ್ನಿ.
ಸೊ ನಮ್ಮ ಆಂಟಿ ಮಗಂದು ಕ್ರೆಟಾ ಕಾರು, ಸೊ ಸನ್ ರೂಫ್ ಇತ್ತು.
ಚೆನ್ನಾದಲ್ಲ?
ಸೊ ಅದನ್ನು ಓಪನ್ ಮಾಡು ಅಂತ ನನ್ನ ಮಕ್ಕಳು ಹಠ ಮಾಡ್ತಾಯಿದ್ರು. ಸೊ ಅವನು ಕೂಡ ಓಪನ್ ಮಾಡ್ದ. ಮಕ್ಕಳಿಗಂತೂ ಫುಲ್ ಖುಷಿಯಾಗಿ ಆಚೆ ಕಡೆ ನೋಡ್ತಾಯಿದ್ರು.
ನೀವೇನು ಕಾರಲ್ಲಿ ಬಂದ್ರ, ಟ್ರೈನಿಗೆ ಬಂದ್ರ?
ಟ್ರೈನ್ ಬೇಬಿ, ಕಾರ್ ಮುಟ್ಟೋದಿಲ್ಲ ಇವಾಗ. ಯಾವ ಟ್ರೈನೇ ಚಿಂಟ ಚಿಂಟು ಚೆನ್ನಾಗಿರುತ್ತೆ.
ಅದಕ್ಕೆ ಹೋಗಬಾರ್ದು.
ಕಾರ್ ಯಾವನ್ ಹೋಗಪ್ಪ, 2 ಅವರ್ಸ್ ಅಲ್ಲಿ ಬಂದ್ಬಿಡ್ಬೋದು ಟ್ರೈನಲ್ಲಿ. ಥೂ, ಈ ಕಾರ್ ಆಗಲ್ಲ. ನಂಗೆ ಕಾರ್ ಇಷ್ಟನೇ ಪಡೋಲ್ಲ ಕಣ ಚಿಂಟು.
ನಮ್ದು ಅರಸೀಕೆರೆ ಟ್ರೈನ್ ಸೂಪರ್. ನಾನು ಬೆಂಗಳೂರಿಗೆ ಕಾರೇ ತಗೊಂಡೋಗಿಲ್ಲ ಇದುವರೆಗೂ ಒಂದ್ಸಲ.
ಅಲ್ವಾ? ಹೌದೇನು?
ಹ್ಞೂ.
ಟ್ರೈನು ಬೆಂಗಳೂರಿಗೆ ಟ್ರೈನೇ ಚಂದಪ್ಪ, ಕಾರ್.
ನಮಗೆ ಗಂಟೆ ಗಂಟೆಗೆ ಟ್ರೈನ್ ಇದೆ ಇಲ್ಲಿ.
ಹಾ.
ಸೊ ನಾನು ನಮ್ಮ ಆಂಟಿ ಮಗ ಇಬ್ಬರು ಮಾತಾಡಿಕೊಂಡು ಅವನು ನನ್ನನ್ನು ಊರಿಗೆ ಬಿಟ್ಟ. ಆಮೇಲೆ ನಾನು ವೀಡಿಯೋ ಕಂಟಿನ್ಯೂನೇ ಮಾಡಲಿಲ್ಲ. ಅದ್ರದ್ದು ನೆಕ್ಸ್ಟ್ ಡೇ ಮಾರ್ನಿಂಗು ನಮ್ಮತ್ತೆ ಬ್ರೇಕ್ಫಾಸ್ಟ್ಗೆ ಅವಲಕ್ಕಿ ಉಪ್ಪಿಟ್ಟು ಮತ್ತು ಜಾಮೂನು ಹಪ್ಪಳ ಎಲ್ಲ ಹಾಕಿದರು. ಯಾಕೆಂದರೆ ಮಕ್ಳಿಗೂ ಜಾಮೂನು ಇಷ್ಟ, ಮತ್ತು ಅವ್ರ ತಂಗಿದಿರು ಕೂಡ ಮನೆಗೆ ಬರ್ತಾಯಿದ್ರು. ಯಾಕೆಂದರೆ ಅರಸೀಕೆರೆಯಲ್ಲಿ ಒಂದು ಫಂಕ್ಷನ್ನು ಕೂಡ ಇತ್ತು. ಸೊ ಎಲ್ಲರೂ ಇಲ್ಲಿಂದ ಹೊರಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಅದಕ್ಕೆ ನಮ್ಮ ಅತ್ತೆ ಅಡುಗೆ ಕೆಲಸನ ಮಾಡ್ತಾಯಿದ್ರು. ನಾನು ಕಸ ಗುಡಿಸಿ ನೆಲ ಎಲ್ಲ ಒರೆಸ್ತಾ ಇದ್ದೆ, ಸೊ that ಬೇಗ ಕೆಲಸ ಎಲ್ಲ ಆಗಿಬಿಡುತ್ತೆ ಅಂತ.
ಸೊ ಕೆಲಸ ಎಲ್ಲ ಮುಗಿದ ಮೇಲೆ ತಿಂಡಿಯನ್ನು ತಿಂತಾಯಿದ್ದೆ. ನಾನು ಯೂಶ್ವಲಿ ಬೆಂಗಳೂರಲ್ಲಿ ಇದ್ದಾಗಲೂ ಅಷ್ಟೇ, ಊರಿಗೆ ಹೋದರೂ ಅಷ್ಟೇ, ಟಿವಿ ನೋಡಿಕೊಂಡೇ ನಾನು ತಿನ್ನೋದು. ನನ್ನ ಹಸ್ಬೆಂಡ್ ಇನ್ನೂ ಮಲ್ಕೊಂಡಿದ್ರು, ಯಾಕೆಂದರೆ ಫಂಕ್ಷನ್ನು ಲೇಟಾಗೇ ಇತ್ತು. ನಾನು ಆ್ಯಕ್ಚುಲಿ ಊರಿಗೆ ಹೋಗಿದ್ದೆ ಫಂಕ್ಷನ್ನ ಅಟೆಂಡ್ ಮಾಡಬೇಕು ಅಂತ. ಸೊ ಅವನು ನಮ್ಮ ಅತ್ತೆ ರಿಲೇಟಿವು. ನಾನು ಅವನ ಮದುವೆಗೂ ಸತ ಹೋಗಿತ್ತಿಲ್ಲ, ಯಾಕೆಂದರೆ ಮಕ್ಕಳು ಸ್ವಲ್ಪ ಸಣ್ಣವರಿದ್ದರು, ಊರಲ್ಲಿತ್ತು. ಅಟ್ಲೀಸ್ಟ್ ಬರ್ಡೇ ಫಂಕ್ಷನ್ಗಾರು ಅಟೆಂಡ್ ಆಗೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿ ಎಲ್ಲರೂ ಹೋದ್ವಿ.
ಯಾಕೆ ಗುಂಡಾಳದು ಚಂದ ನವೀನ ನಿನ್ನ ನೋಡ್ತಾಳೆ ನೋಡೋಳು.
ಸೊ ರೆಡಿಯಾಗಿ ನಾವು ಫಂಕ್ಷನ್ ಹಾಲ್ನ ರೀಚ್ ಆಗಿದ್ದೆ 12, 12:30 ಆಗಿತ್ತು. ಸೊ ಫಂಕ್ಷನು ಕೂಡ ಸ್ಟಾರ್ಟ್ ಆಗಿತ್ತು, ತುಂಬ ಜನ ಕೂಡ ಬಂದಿದ್ದರು. ಸೊ ಪ್ರೋಗ್ರಾಮ್ಸು ಕೂಡ ಸ್ಟಾರ್ಟ್ ಆಗಿತ್ತು. ಈ ಪುಟ್ಟ ಹುಡುಗಿ ತುಂಬ ಚೆನ್ನಾಗಿ ಭರತನಾಟ್ಯ ಡ್ಯಾನ್ಸು ಕೂಡ ಮಾಡ್ತಾಯಿದ್ಲು. ಹಾಡು ಹಾಕಿದ್ರು, ಬಟ್ ನಾನು ಹಾಕೋಕ್ಕಾಗಲ್ಲ, ಯಾಕಂದರೆ ಕಾಪಿರೈಟ್ಸ್ ಬಂದುಬಿಡುತ್ತೆ ಅಂತ ಅಂದ್ಬಿಟ್ಟು. ಸೊ ಮಕ್ಕಳು ಎಲ್ಲ ತುಂಬ ಇಂಟ್ರೆಸ್ಟಾಗಿ ನೋಡ್ತಾಯಿದ್ರು ಆ ಹುಡುಗಿ ಭರತನಾಟ್ಯ ಮಾಡೋದನ್ನ.
ಗೋಲ್ಡ್ ಇಲ್ಲ ಅಂದ್ರೆ ಸ್ಟಾಪ್ ಕೊಡೋಣ. 2 ರುಪಿ ಕಾಯಿನ್ ತಗೊಂಬನ್ನಿ. 2 ರುಪಿ, 2 ರೂಪಾಯಿ, 2 ರೂಪಾಯಿ.
ಪಾಪು ಸ್ವಲ್ಪ ಕ್ರ್ಯಾಂಕಿ ಆಗಿತ್ತು. ಸೊ ಇವ್ರ ಪಾಪುದೇ ಬರ್ಡೇ, ಪಾರ್ಥವಿ ಅಂತ ಹೆಸರು. ಸೊ ಊಟನೂ ಎಲ್ಲ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು
ಏ ಎಲ್ಲಾರು ಈ ಕಡೆ ತಿರ್ಗಿ, ಒಬ್ರು ಒಂದ್ ಪೊಸಿಷನ್ ಅಲ್ಲಿ ನಿಂತ್ಕೊಳ್ಳಲ್ಲಪ್ಪ.
ನಿಂತ್ಕೊಳ್ಳುವ ನಡಿ ಸುಮ್ಮನೆ ಸಾಕು.
ಬನ್ನಿ ಆಂಟಿ, ನೀವ್ ಬರೀ ಮಾತೇ ಆಡ್ತಿರ್ತೀರಾ.
ನೀವು ಸೊಸೆರಿಗಿನ್ನ ನೀವು ಮೇರೆ ತಿಳ್ಕೊಂಡ್ರೆ ಬಾರಿ.
ಅಂಕಲ್ ಬಂದ್ರು, ಶಾರದಾ ಆಂಟಿ ಎಲ್ಲ ಹೋದ್ರು?
ಸೊಸೆರ್ ಮಕ್ಕಳಿಗೆ ನೀವು ಮೇರೆ ಕಲ್ತವಲ್ಲ.
ಬನ್ನಿ ಆಂಟಿ.
ಅವಳಾರವ ಯಾಕಂದ್ರೆ ಯೂಟ್ಯೂಬ್
ಶಾರದಕ್ಕ ಬರ್ತಾ ಇಲ್ಲ, ಶಾರದಕ್ಕ ಅಲ್ಲೇ ಹೋದ್ರು. ಬಂದ್ರು, ಕಾಣಿಸಿದ್ರು.
ಕಾಣ್ತಾರೆ ಕಾಣ್ತಾರೆ. ಅವ್ಳು ಕವರ್ ಮಾಡ್ತಾ ಬಿಡ್ರಿ. ಅವಳು ಇಂಥ ತಕ ಹೋಯ್ತು ಎಲ್ಲ ಪ್ರೋಗ್ರಾಮ್ ನಾವು 16 ಬೇಜಾರದ ನೋಡ್ತೀವಿ.
ಸೊ ಫಂಕ್ಷನ್ ಮುಗಿಸ್ಕೊಂಡು ನಾವು ವಾಪಸ್ ಊರಿಗೆ ಬಂದ್ವಿ. ನಮ್ಮತ್ತೆ, ತಂಗಿದಿರು, ತಮ್ಮ ಎಲ್ಲರೂ ಅವ್ರವ್ರ ಊರಿಗೆ ಹೋದರು. ನಮ್ಮ ಮಾವ ಫಂಕ್ಷನ್ಗೆ ಬಂದಿತ್ತಿಲ್ಲ. ತೋಟದಿಂದ ಹಲಸಿನ ಹಣ್ಣನ್ನ ತೊಗೊಂಡು ಬಂದು ಎಲ್ಲ ಸುಲಿದು ರೆಡಿ ಮಾಡಿದರು ನಾವು ಫಂಕ್ಷನಿಂದ ಹೋಗಿ ಬರೋಷ್ಟಿಗೆ. ಸೊ ನಾವು ಸತ ತಿಂದು ಸ್ವಲ್ಪ ಪ್ಯಾಕ್ ಮಾಡಿಕೊಂಡು ಬೆಂಗಳೂರಿಗೂ ಸತ ತೊಗೊಂಡು ಬಂದ್ವಿ. ಸೊ ಈ ಪಾಪು ಜೊತೆ ನನ್ನ ಮಕ್ಕಳು ಊರಿಗೆ ಹೋದರೆ ಅವ್ರ ಮನೆಗೆ ಹೋಗೋದು, ಆಟ ಆಡೋದು ಎಲ್ಲ ಮಾಡ್ತಾರೆ. ಅವ್ರಿಗೆ ಆ ಪಾಪು ಅಂದರೆ ಅಷ್ಟು ಇಷ್ಟ. ಸೊ ನಾವು ಕೂಡ ಟ್ರೈನಿಗೆ ಸಾಯಂಕಾಲ ಹೊರಟ್ವಿ. ಮಕ್ಕಳಿಗೆ ಸ್ಕೂಲು, ಹಸ್ಬೆಂಡ್ಗೆ ಆಫೀಸು.
ಏಯ್.